Channapatna by election ನಡೀತು, ಒಬ್ಬ ಮುಖ್ಯಮಂತ್ರಿ. ಇನ್ನೊಂದು ಬೈ ಎಲೆಕ್ಷನ್ ನಡೀತು, ಬೊಮ್ಮಾಯಿ ಅವರು ಮುಖ್ಯಮಂತ್ರಿ. ಅವ್ರ ಮಕ್ಕಳು ನಿಲ್ಸಿದ್ರು. ಏನಾಯ್ತು ಎಲೆಕ್ಷನ್ನು? ಅಸ್ತನೇ ಆಯ್ತು. ಮುಖ್ಯಮಂತ್ರಿ ಮಕ್ಕಳೇ ಗೆಲ್ಲಕ್ಕಾಗ್ಲಿಲ್ಲ, ಇನ್ ಕಾರ್ಯಕರ್ತರು ಗೆಲ್ಸಕ್ಕಾಗತ್ತ ಅವ್ರ ಕೈಲಿ? ಅವ್ರ ಮಕ್ಕಳನ್ನ ಗೆಲ್ಸ್ಕೊಳಕ್ ಆಗ್ಲಿಲ್ಲ. ಈ ರೀತಿ ಪ್ರಶ್ನೆ ನಮ್ಮ ರಾಜ್ಯದಲ್ಲಿ ಇವತ್ತು ಉದ್ಭವ ಆಗ್ತಾ ಇದೆ. ಬಹಳ ಜನ ಇವತ್ತು ಇಲ್ಲೂ ಕೂಡ ಹೊಸದಾಗಿ ಬಿಜೆಪಿಯಿಂದ ದಳದಿಂದ ಬಂದು ಸೇರ್ಕೊಂಡಿದ್ದೀರಿ, ನನ್ನ ಕಣ್ ಕಾಣ್ತಾ ಇದ್ದೀರಿ. ಇವತ್ತು ಎಲ್ಲ ಕಡೆ ಕೂಡ ಕಾರ್ಯಕರ್ತರೆಲ್ಲ ವಿವಿಧ ಪಾರ್ಟಿಯಿಂದ ಬಂದು ಇಡೀ ರಾಜ್ಯದಲ್ಲೇ ಈ ರೀತಿ ಒಂದು ದೊಡ್ಡ ಸಂಚಲನ ಇವತ್ತು ಪ್ರಾರಂಭ ಆಗಿದೆ. ಸೊ ಅದಕ್ಕೆ ನೀವೆಲ್ಲ ಕೂಡ ಇವತ್ತು ಮೊದಲು ನಿಮ್ಮನ್ನು ಯಾವ ಕಾರಣಕ್ಕೂ ಕಡೆಗಣಿಸುವಂತ ಪ್ರಶ್ನೆ ಇಲ್ಲ. ದಾಸರಹಳ್ಳಿ ಒಂದು ಕಾಲದಲ್ಲಿ ಕಾಂಗ್ರೆಸ್ ಒಂದು ಹೆಬ್ಬಾಗಲಾಗಿತ್ತು, ಬೆಂಗಳೂರಿಗೆ ಹೆಬ್ಬಾಗಲಾಗಿತ್ತು. ಈಗ ಹೊಂಟೋಗಿದೆ, ನೆಲಮಂಗಲದವರೆಗೂ ಹೊಂಟೋಗಿದೆ. ಚಿಂತೆ ಇಲ್ಲ. ಈ ಭಾಗದಲ್ಲಿ ಅತಿ ಹೆಚ್ಚು ಗಾರ್ಮೆಂಟ್ಗೆ ಹೆಣ್ಮಕ್ಳೆಲ್ಲ ಹೋಗ್ತಾ ಇದ್ದಾರೆ. ನಿಮ್ಮ ಉದ್ಯೋಗದ ಸಮಸ್ಯೆ ಏನು ಅಂತ ನಮ್ಗೆ ಅರಿವಿದೆ. ಇವತ್ತು ಅನೇಕ ಭಾಗ್ಯಗಳನ್ನು ಇವತ್ತು ನಾವು ಕೊಟ್ಟು, ಅನೇಕ ಗ್ಯಾರಂಟಿಗಳನ್ನು ಕೊಟ್ಟು ನಿಮ್ಮ ಬದುಕಲ್ಲಿ ನಾವು ಭಾಗಿಯಾಗಿದ್ದೀವಿ. ನೀವು ಋಣವನ್ನು ತೀರಿಸುವಂಥ ಕೆಲಸ ಮಾಡ್ತೀರಿ. ಇವತ್ತು ನಿಮಗೆ ನಾನು ಯಾವ ಥರದ ಭ್ರಷ್ಟಾಚಾರ ಇಲ್ಲದೆ ನಿಮ್ಮೆಲ್ಲರೂ ಕೂಡ ಹಣವನ್ನು ತಲುಪ್ತಾ ಇರೋ ರೀತಿಯಲ್ಲಿ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ಮಂಜುನಾಥ್ ಅವರು ಕೂಡ ಹಿಂದೆ ಶಾಸಕರಾಗಿದ್ದರು. ಬೆಂಗಳೂರು ನಗರದಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ರು ಅವರು, ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ರು. ಬಟ್ ನೆಕ್ಸ್ಟ್ ಗೆಲ್ತಿದ್ರು, ಪಾರ್ಟಿ ತಪ್ಪೋಯ್ತು ಅಷ್ಟೇ, ರಾಂಗ್ ಪಾರ್ಟಿ ಆಗೋಯ್ತು. ಗಾಳಿ ಎಲ್ಲಿತ್ತು, ಜನ ಇಲ್ಲ. ಅವ್ನು ಫಸ್ಟ್ ಸ್ಟಾರ್ಟಿಂಗ್ ಹೇಳಿದ ನಂಗೆ ಮಂಜಣ್ಣ, ಅಣ್ಣ ತೀರ್ಮಾನ ಮಾಡ್ಬಿಟ್ಟಿದೀವಿ, ಬಂದ್ಬಿಟ್ಟಿದೀವಿ ಅಣ್ಣ ಹೇಳವ್ರೆ ಅಂತ, ಕೃಷ್ಣ ಸಾಹೇಬ್ರು ಹೇಳವ್ರೆ ಅಂತ ಹೇಳ್ದೆ ನಂಗೆ. ಆಮೇಲೆ ಯಾಕೋ ಬದಲಾಯಿಸ್ಬಿಟ್ಟ. ಇರ್ಲಿ, ಕೊನೆಗಾರು ಕೂಡ ಬಂದಿದೆ. ಈಗ ನಾನು 4:30 ಗಂಟೆ ಫಿಕ್ಸ್ ಮಾಡ್ಬಿಟ್ಟಿದ್ದ ಮೀಟಿಂಗು. ಏನೇ ಮಂಜಣ್ಣ 4:30 ಫಿಕ್ಸ್ ಮಾಡ್ಬಿಟ್ಟವನಂತ ನಾವು ತಡ ಮಾಡಿದೆ. 6 ಗಂಟೆ ಆಗ್ಲಿ, ರಾಹುಗಾಲ ಮುಗಿಲಿ, ಶುಭ ಲಗ್ನ, ಶುಭ ಯೋಗ, ಶುಭ ಟೈಮು, ಶುಭ ಗಳಿಗೆಯಲ್ಲಿ ಆಗ್ಲಿ ಅಂತೇಳಿ 6 ಗಂಟೆ ಮುಗಿಸ್ಕೊಂಡು ಒಳಗಡೆ ಬಂದಿದ್ದೀನಿ. 4:30 ಫಿಕ್ಸ್ ಮಾಡ್ಬಿಟ್ಟಿದ್ದ. ನಾನು ಒಳ್ಳೆ ಕೇಸ್, ನಾನು ಮೊದಲೇ ಇವೆಲ್ಲ ನೋಡ್ತಾ ಇರ್ತೀನಿ ನಾನು ಆಗಾಗ ಎಲ್ಲ ಒಳ್ಳೆ ಟೈಮಿಗೆ ಬೇಕಲ್ಲಮ್ಮ. ನೀವೆಲ್ಲ ಮದುವೆ ಆಗ್ಬೇಕಾದ್ರೆ ಒಳ್ಳೆ ಮುಹೂರ್ತ ಫಿಕ್ಸ್ ಆಗಿರ್ತಾರಲ್ಲಮ್ಮ, ಹಂಗೆ ಈಗ ನಾನು ಬರ್ಬೇಕಾದ್ರೆ ಈಗ ಮುಹೂರ್ತ ಫಿಕ್ಸ್ ಆಗ್ಬೇಕು ತಾನೆ. ಸೊ ನಮಗೂ ನಿಮ್ಗೂ ಇಲ್ಲಿ ನಡಿಬೇಕಲ್ಲ ಬಾಂಧವ್ಯ, ಅಗ್ರಿಮೆಂಟ್ ಆಗ್ಬೇಕಲ್ಲ. ನಿಮ್ಗೆಲ್ಲರೂ ಕೂಡ ನಾನು ಗಟ್ಟಿಯಾಗಿ ಕೈ ಹಿಡಿಬೇಕಲ್ಲ ನಾನು.
ಈ 5 ಬೆರಳು ಸೇರಿ ಕೈ ಗಟ್ಟಿ ಆಯ್ತು, 5 ಗ್ಯಾರಂಟಿ ಸೇರಿ ಈ ಕೈ ಕಾಂಗ್ರೆಸ್ ಕೂಡ ಗಟ್ಟಿ ಆಯ್ತು, ಹಂಗೆ ಈ ಕೈ ಮುಷ್ಟಿ ಆಯ್ತು. ಹಂಗೆ ಇವತ್ತು ನಾನು ಹೆಚ್ಚಿಗೆ ಏನು ಜಾಸ್ತಿ ಹೇಳುದಿಲ್ಲ. ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ತಾವೆಲ್ಲ ದುಡಿದ್ರಿ, ಆದ್ರೆ ಸ್ವಲ್ಪ ಓಟ್ ಹೆಚ್ಚು ಕಮ್ಮಿ ಆಗಿರ್ಬೋದು, ಎಲ್ಲ ಪ್ರಾಮಾಣಿಕವಾಗಿ ದುಡಿದ್ರಿ. ಮುಂದಕ್ಕೆ ಯಾರು ಬಿಜೆಪಿ ಕಾರ್ಯಕರ್ತರು ಅದು ಇದು ಅಂತ ಹೇಳ್ತಾ ಇರ್ತಾರೆ, ಅವ್ರಿಗೆಲ್ಲ ಹೇಳಿ, ಯಾವ ಕಾರಣಕ್ಕೂ ಏನು ಇಲ್ಲ. DK ಅಣ್ಣ ಬಂದಿದ್ದ, ಕೃಷ್ಣ ಬೈರೇಗೌಡರು ಬಂದಿದ್ರು, ಸೌಮ್ಯ ಬಂದಿದ್ರು. ಪಾಪ ಸೌಮ್ಯ ಬರೀ 12 ಓಟಲ್ಲಿ ಸೋತೋಗ್ಬಿಟ್ರು. ಹೆಚ್ಚು ಕಮ್ಮಿ ಅವ್ರೇನ್ ಸೋಲಿಲ್ಲ, ಸೋಲ್ಸೋಂತ ಕೆಲಸ ನಡೀತು. ಇರ್ಲಿ, ಏನ್ ತೊಂದರೆ ಏನಿಲ್ಲ. ಆದ್ರೆ ನೀವೆಲ್ಲ ಸೇರಿ ಇನ್ ಯಾರ್ಯಾರು ಒಬ್ಬೊಬ್ರು 5-5 ಜನನ ಸೇರ್ಸ್ಬೇಕು. ಬೂತ್ಗಳನ್ನ ಈಗ ರಚನೆ ಆಗ್ಬೇಕು, ವಾರ್ಡ್ ಕಮಿಟಿ ಆಗ್ಬೇಕು, ಅಪಾರ್ಟ್ಮೆಂಟ್ ಕಮಿಟಿ ಆಗ್ಬೇಕು, ಲೇಬರ್ ಕಮಿಟಿ ಆಗ್ಬೇಕು, ಬೇರೆ ಬೇರೆದೆಲ್ಲ ಯಾವ್ದಾವ್ದು ಕಮಿಟಿಗಳಿದೆಯೋ ಕಾಂಗ್ರೆಸ್ ಪಕ್ಷದಲ್ಲಿ ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಆಗ್ಬೇಕು, SC ST committee ಆಗ್ಬೇಕು, ಮಹಿಳಾ ಘಟಕ ಆಗ್ಬೇಕು, ಯುವಕ ಘಟಕ ಆಗ್ಬೇಕು, ವಿದ್ಯಾರ್ಥಿ ಘಟಕ ಆಗ್ಬೇಕು. ಪಾಪ ಎಲ್ಲ ಬಂದು ಹುಡುಗರೆಲ್ಲ ಇದ್ರು, ಬಹಳ ಸಂತೋಷ. ಯುವಕರು ಎಲ್ಲ ನಮ್ಮ ಮಂಜಣ್ಣನ ಶಿಷ್ಯರು, ನಮ್ಮ NSUI ಶಿಷ್ಯರು ಎಲ್ಲ ಕೂಡ ಎಲ್ಲ ಇದ್ರು, ಬಹಳ ಸಂತೋಷ ಆಯ್ತು. ಮಹಿಳಾ ಕಾಂಗ್ರೆಸ್ ಅವರು ನೀವೆಲ್ಲ ಸೇರಿ ಚೆನ್ನಾಗಿ ಸಂಘಟನೆ ಆಗ್ತಾ ಇದೆ. ಇನ್ನೊಂದ್ಸತಿ ಬೇಕಾದ್ರೆ ನೀವು ಯಾವಾಗ ಕೇಳಿದ್ರು ನಾನು ಬರ್ತೇನೆ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಏನ್ ನಾನು ನೆಕ್ಸ್ಟ್ ಅಸೆಂಬ್ಲಿಗೆ ಈ ಇದಕ್ಕೆ ಬರೋಣ, ದಾಸರಹಳ್ಳಿ ನಿಂತ್ಕೊಳ್ಳುವ ಅಂತ ಮಾಡಿದ್ದೆ. ಈ ಸೌಮ್ಯ ಏನ್ ಮಾಡ್ಬಿಟ್ಟು ಮಂಜಣ್ಣನ್ ಗೆಲ್ಸ್ಬಿಡಿ ಅಂತ ಹೇಳಿ, ಮಂಜಣ್ಣ ಹೇಳ್ಬಿಟ್ಟು ನಾನು ಏನ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಏನ್ ಸೌಮ್ಯ ಹೇಳ್ದಂಗೆ ನಾನು ಈಗ ಮಂಜಣ್ಣನ ಪರ ನಿಂತ್ಕೊಬಿಟ್ಟಿದ್ದೀನಿ. ಇಲ್ಲ ನಾನೇ ಹೇಳಿದ್ದೆ, ನಾನೇ ನಿಂತ್ಕೊಬಿಡ್ತೀನಿ ನೆಕ್ಸ್ಟ್ ಅಂತ ಹೇಳ್ತಿದ್ದೆ. ಒಳ್ಳೆ ಕ್ಷೇತ್ರ ಇದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಕಾಂಗ್ರೆಸ್ಗೆ ಒಳ್ಳೆ ಕ್ಷೇತ್ರ. ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಮಂಜಣ್ಣಂಗೆ ಓಟ್ ಹಾಕಿದ್ರೆ DK Shivakumar vote ಹಾಕ್ದಂಗೆ, ಅದು ತಲೆಯಲ್ಲಿ ಇಟ್ಕೊಳ್ಳಿ ನೀವೆಲ್ಲ, ಅಷ್ಟು ಮಾಡಿ. ಸೊ ಅದಕ್ಕೆ ನಾವೆಲ್ಲ ಇವತ್ತು ನಿಮ್ಮ ಹತ್ರಕ್ಕೆ ಬಂದಿದ್ದೀವಿ. ಒಳ್ಳೇದಾಗ್ಲಿ. ನೀವು ನೆಕ್ಸ್ಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಗೆಲ್ಸಿರ್ತಾನೆ, ನನ್ನ ಕಡೆ ಗೆಲ್ಸಿರ್ತಾನೆ, ಮಂಜಣ್ಣನ ಅಸೆಂಬ್ಲಿ ಕಳ್ಸಿರ್ತಾನೆ, ಅಷ್ಟೇ ಸಾಕಾಗಿದ್ದು. ಎಲ್ಲರಿಗೂ ನಮಸ್ಕಾರ, ಶುಭವಾಗ್ಲಿ. ಎಲ್ಲ ಕಾರ್ಯಕರ್ತರಿಗೆ, ನನ್ನ ತಾಯಂದಿರಿಗೆ, ಸೋದರಿಗೆ, ಯುವಕರಿಗೆ ಎಲ್ಲರೂ ಕೂಡ ಶುಭವಾಗ್ಲಿ ಅಂತೇಳಿ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.